ಕಳೆದ ಆರು ದಿನದಿಂದ ಮೈಸೂರು ಚಲೋ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅವ್ರು ಮಾಡಿರುವಂಥ ಕಳೆದ ಹದಿನೈದು ತಿಂಗಳಲ್ಲಿ ಈ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅವರು ಈ ಪಾದಯಾತ್ರೆಯ ಮೂಲಕ ಜನರಿಗೆ ಏನೇನು ಭ್ರಷ್ಟಾಚಾರವನ್ನ ಮಾಡಿದ್ದಾರೆ ಈ ಸರ್ಕಾರ, ಅದನ್ನ ಹೇಳುವಂಥದ್ದನ್ನ ನಮ್ದೆಲ್ಲರದು ಕರ್ತವ್ಯ ಆಯ್ತು. ಈ ಬಂಡ ಸರ್ಕಾರ, ಈ ನಮ್ಮ ಮುಖ್ಯಮಂತ್ರಿಗಳು ಏನಿದ್ದಾರೆ, ಒಂದು ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನಲ್ಲಿ ಮೂಡಾದ ಬಗ್ಗೆ ಚರ್ಚೆಗಳನ್ನ ಕೇಳಿದಾಗ, ಮಹರ್ಷಿ ವಾಲ್ಮೀಕಿ ನಿಗಮದ ಬಗ್ಗೆ ಚರ್ಚೆಗಳನ್ನ ಕೇಳಿದಾಗ ಬಂಡ ಉತ್ತರಗಳನ್ನ ಕೊಟ್ಟು ಏನೂ ಆಗಿಲ್ಲ ಅಂತ ಹೇಳುವಂಥದ್ದು ಮೊದಲನೇ ಪ್ರಯತ್ನದಲ್ಲಿ. ವಿಧಾನಸಭೆ ವಿಧಾನ ಪರಿಷತ್ ಕಲಾಪದಲ್ಲಿ ಆಗಿದೆ, ಎಂಬತ್ತೊಂಬತ್ತು ಕೋಟಿ ಮಾತ್ರ ಹಗರಣ ಆಗಿದೆ ಅಂತ ಒಂದ್ ಕಡೆ ಒಪ್ಕೊಳ್ಳೋ ಅಂಥದ್ದು, ಇನ್ನೊಂದ್ ಕಡೆ ಒಪ್ಕೊಂಡೇ ಇರೋವಂಥದ್ದು. ಮೂಡಾದಲ್ಲಿ ನಾನು ಬಹಳ ಪ್ರಾಮಾಣಿಕ, ನಾನು ಬಹಳ ಸ್ವಚ್ಛ, ಸತ್ಯ ಹರಿಶ್ಚಂದ್ರ ಅಂತ ಹೇಳೋ ಅಂಥವ್ರು ಮೂಡಾದ ಬಗ್ಗೆ ನಾವು ನಿಲುವಳಿ ಸೂಚನೆಯನ್ನ ಮಾಡಿದಾಗ ಅವತ್ತು ಅವ್ರು ಹೇಳಬೇಕಿತ್ತು, ಅದಕ್ಕೆ ಚರ್ಚೆಗೆ ಅವಕಾಶ ಕೊಡಬೇಕಿತ್ತು, ಚರ್ಚೆಗೆ ಅವಕಾಶ ಕೊಡ್ಲಿಲ್ಲ. ಈ ಪ್ರ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇದೊಂದೇ ದಾರಿ ಇರೋದು ನಮಗೆ, ಜನರ ಹತ್ರ ಹೋಗ್ಬೇಕು. ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನರಿಗೆ, ಜನರಿಂದ ಆಯ್ಕೆ ಆಗಿರುವಂತಹ ಸರ್ಕಾರಗಳ ವಿರುದ್ಧ ಅವ್ರು ಮಾಡಿರುವಂತಹ ವಿಚ ಏನೇನು ಸ ಜನಕ್ಕೆ ಅನ್ಯಾಯ ಮಾಡಿದರೆ ಅದನ್ನು ಹೇಳುವಂತಹ ಕರ್ತವ್ಯ ನಾವೊಬ್ರು ವಿಪಕ್ಷದ ನಾವೆಲ್ಲ ಸದಸ್ಯರು ನಾವು ಮಾಡುವಂಥದ್ದು ಕೆಲಸದಲ್ಲಿದ್ದೀವಿ. ಹಾಗಾಗಿ ಬರುವಂಥ ದಿನಗಳಲ್ಲಿ ಸಿದ್ದರಾಮಯ್ಯನವರ ರಾಜೀನಾಮೆ ಅವಶ್ಯಕತೆ ಇದೆ, ಈ ರಾಜ್ಯಕ್ಕೆ ಸ್ವಚ್ಛವಾದಂಥ ಆಡಳಿತ ಅವಶ್ಯಕತೆ ಇದೆ. ಹಾಗಾಗಿ ಈ ಜನರ ಆಕ್ರೋಶ, ಮೊದಲನೇ ದಿನ ಇದ್ದಂತಹ ಜನ ಇವತ್ತು ಅವರಾಗೆ ಎಲ್ಲ ಇಡೀ ಈ ಕರ್ನಾಟಕದ ಜನತೆ ಹೆಂಗ್ ಸ್ಪಂದಿಸ್ತಾ ಇದ್ದಾರೆ ಅಂದ್ರೆ ಐವತ್ತು ಸಾವಿರ ಅರವತ್ತು ಸಾವಿರ ಜನ ಈ ಒಂದು ನಮ್ಮ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಒಂದು ಭ್ರಷ್ಟ ಸರ್ಕಾರ ತೊಲಗೋ ತನಕ ನಾವು ಈ ಹೋರಾಟವನ್ನ ನಿಲ್ಸೋದಿಲ್ಲ.
ಸರ್, ನಿಮ್ಮ ಹೋರಾಟಕ್ಕೆ ಜಯ ಸಿಗುತ್ತೆ?
ಹಂಡ್ರೆಡ್ ಪರ್ಸೆಂಟ್ ಜಯ ಸಿಗುತ್ತೆ. ಈಗಾಗಲೇ ಅವರು ಅವರು ಆಯೋಗ ರಚನೆ ಮಾಡಿದ್ದಾರೆ, ಕಣ್ಣು ಒರೆಸೋಂತ ಕೆಲಸ ಮಾನ್ಯ ಸಿದ್ದರಾಮಯ್ಯನವ್ರು ಮಾಡಿದ್ದಾರೆ, ಅಲ್ಲಿಗೆ ಸಾಕಾಗಲ್ಲ. ಈಗಾಗಲೇ ನಮ್ಮ ಗವರ್ನರ್ ಅವರು ಈಗಾಗಲೇ ಒಂದು ಪತ್ರವನ್ನ ಬರೆದಿದ್ದಾರೆ. ಮುಂದಿನ ದಿವಸದಲ್ಲಿ ಪ್ರಾಸಿಕ್ಯೂಷನ್ಗೂ ಕೂಡ ಅವಕಾಶ ಸಿಗುತ್ತೆ. ಆ ಪ್ರಾಸಿಕ್ಯೂಷನ್ ಮುಖಾಂತರ ಅವ್ರು ರಾಜೀನಾಮೆ ಕೊಡಬೇಕು. ರಾಹುಲ್ ಗಾಂಧಿ ಅವರಿಗೆ ನೈತಿಕತೆ ಇದ್ರೆ ಇಂಥ ನೇರವಾದಂತ ಹೆಂಗೆ ಅಂದ್ರೆ ಈಗಾಗಲೇ ಒಪ್ಕೊಂಡಾಗಿದೆ ಮಹರ್ಷಿ ವಾಲ್ಮೀಕಿ ನಿಗಮದ್ದು, ಹೌದು ಎಂಬತ್ತೊಂಬತ್ತು ಕೋಟಿ ಭ್ರಷ್ಟಾಚಾರ ಆಗಿದೆ, ಯಾರ್ ದುಡ್ಡದು? ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಹಿಂದ ಅಹಿಂದ ಅಂತ ಹೇಳ್ಕೊಂಡು ಅವರಿಗೆ ಮೀಸಲಿಟ್ಟ ಹಣವನ್ನೇ ಇವರು ಲೂಟಿ ಮಾಡ್ತಾ ಇದಾರಲ್ಲ, ಇದು ರಾಜ್ಯಕ್ಕೆ ಮಾಡಿದಂತ ಅತಿ ದೊಡ್ಡ ದ್ರೋಹ ಇದು. ಹಾಗಾಗಿ ಅವರು ಅವ್ರು ರಾಜೀನಾಮೆ ಕೊಡೋ ತನಕ ನಾವು ಬಿಡೋದಿಲ್ಲ, ರಾಜೀನಾಮೆ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ ಅನ್ನುವಂಥ ಆತ್ಮವಿಶ್ವಾಸದಲ್ಲಿ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ.